ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಇಲ್ಲಿ ದಾವಣಗೆರೆ ಹಾರ್ಟ್ ಮಿರ್ಚಿ ಮಂಡಕ್ಕಿ ಅಂತ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಬನ್ನಿ, ನಾವು ಟೇಸ್ಟ್ ಮಾಡೋಣ, ಯಾವ ಥರ ಇದೆ ಅಂತ ನೋಡೋಣ. ನೀವು ನಿಮಗೂ ತೋರಿಸ್ತೀವಿ, ಬನ್ನಿ ಸ್ನೇಹಿತರೆ. ಸರ್, ನಿಮ್ಮಲ್ಲಿ ಏನೇ ಸರ್ ಸ್ಪೆಷಲು?
ಮಸಾಲೆ ಮಂಡಕ್ಕಿ, ಡಿಂಪಲ್ಲು, ನರ್ಗೀಸ್, ಗಿರ್ಮಿಟ್ಟು, ಒಗ್ಗರಣೆ, ಖಾರ ಮಂಡಕ್ಕಿ, ಮಂಜುಳ, ಆಪರೇಷನ್ ಮಿರ್ಚಿ, ಕಟ್ ಮಿರ್ಚಿ, ಬಂದ್ ಮಿರ್ಚಿ ಎಲ್ಲ ಮಂಡಕ್ಕಿ ಐಟಮೇ.
ಬೇರೆ ಏನು ಮಾಡ್ತೀರಾ ಸರ್? ಎಲ್ಲ ಅಲ್ಲಿಂದಲೇ ತರಿಸ್ತೀರಾ ಐಟಮು?
ಮಂಡಕ್ಕಿ ಮೆಣಸಿನ್ಕಾಯಿ ತರಿಸ್ತೀವಿ.
ಹಾಂ.
ಆಮೇಲೆ ಹಿಟ್ಟು ನಾವೇ ರೆಡಿ ಮಾಡ್ಕೊಂತೀವಿ ಸರ್.
ರೈಟೆಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಮಾಮೂಲಿ ನಲ್ವತ್ತು ನಲ್ವತ್ತೈದು ಅಷ್ಟೇ ಸರ್, ಜಾಸ್ತಿ ಏನು ಮಾಡಿಲ್ಲ. ಎಣ್ಣೆ ಮಾತ್ರ ಸನ್ಪ್ಯೂರ್ ಯೂಸ್ ಮಾಡ್ತೀವಿ ಸರ್.
ಸನ್ ಪ್ಯೂರ್ ಆಯಿಲಾ?
ಇವತ್ತು ಹಾಕಿದ್ದು ನಾಳೆ ಹಾಕಲ್ಲ ಎಣ್ಣೆ.
ಎಲ್ಲ ಹೈಜಿನಿಕ್ ಐಟಮ್ ಹಾಕ್ತೀರಾ?
ನಾವು ಆರೋಗ್ಯ ಅಲ್ಲ ಸರ್ ಮೇನು.
ಹೌದು ಸರ್. ಸ್ನೇಹಿತರೆ, ಎಲ್ಲ ನಿಮ್ಮ ಮುಂದೆನೇ ಲೈವ್ ಆಗೇ ಮಾಡಿಕೊಡ್ತಾರೆ. ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಗಿರ್ಮಿಟ್ಟು ಸೂಸ್ಲಾ ಅಂತ ಮಾಡ್ತಾರೆ ಸ್ನೇಹಿತರೆ, ತುಂಬ ಟೇಸ್ಟಿಯಾಗಿರುತ್ತೆ. ಕಟ್ಟು ಮಿರ್ಚಿ ಅಂತೂ ಬೊಂಬಾಟಾಗಿರುತ್ತೆ. ನೀವು ಒಂದ್ಸಲ ಈ ರೋಡಲ್ಲಿ ಹೋಗ್ತಾ ಬರ್ತಿದ್ರೆ ಒಂದ್ಸಲ ಟೇಸ್ಟ್ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ನಾವು.